ಒಟ್ಟರಿ ನಮ್ಮ ತಿಂಡಿ ಡ್ರೈವರ್ ಸುನೀಲ್ ಅನ್ನಂದ್ ಐತಿ ನೋಡ್ರಿ ಒಟ್ಟ. ಹೌದ್ರಿ, ಇನ್ನು ಕನಕ್ ಕಂಟಿನ್ಯೂ ಬರ್ತೇನ್ರಿ ಹೆಂಗೇನ್ರನ?
ಬರ್ತ ನಾವೀಗ ಗೌಡ್ರ ಗಾಡಿ ಕೂಡ ಆಡಿದ್ದೆ.
ಹಾಂ, ಅದು ಅವಾಗ ಮಸ್ತ್ ಆಡಿದ್ರಿ ನಾ. ಅವಾಗ ಫುಲ್ ಇನ್ಸ್ಟಾಗ್ರಾಮ್ ಎಲ್ಲ ಅವದವ್ರಿಗೆ ಸದ್ಯ ರೀ. ನಮ್ಮ ಉತ್ತರ ಕನ್ನಡದಾಗ ಹೇಳಿ ಕೇಳಿ ಸ್ವರಾಜ್ ಬ್ರ್ಯಾಂಡ್ ಐತ್ರಿ. ಆ ಸ್ವರಾಜ್ ಬ್ರ್ಯಾಂಡಕ್ಕಂದ್ರೆ ಅಭಿಮಾನಿ ಬಳಗಂದ್ರೆ ಏನು ಹೇಳಕತ್ತಂಗಿಲ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪ ಅಂದ್ರೆ ನಾವು ಇವತ್ತು ಬಸರಕೋಡ ಕನಕ್ ಬಂದೀವಿ ನೋಡ್ರಿ. ಬಸರಕೋಡ ಕನದಾಗ ರೀ ಮೊದಲ ಕನಕ ಟ್ರ್ಯಾಕ್ಟರ್ ಬರುತ್ತೆ ರೀ. ಅದೀಗ ಬಹಳ ದಿನಗಳ ನಂತರ ಮತ್ತೆ ಕನಕ್ ಬಂದ ನಂಬರ್ ಮಾಡಿ ಪ್ರೈಸ್ ಮಾಡಿದ್ ನೋಡ್ರಿ. ಅದು ಯಾವ ಟ್ರ್ಯಾಕ್ಟರ ಏನಂತ ಹೇಳ್ರಿ ಈ ವಿಡಿಯೋದಾಗ ಎಲ್ಲರೂ ತೋರ್ಸನ್ರಿ. ಹಂಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಯಾವ ಟ್ರ್ಯಾಕ್ಟರ್ ಅಂದ್ರೆ ಇದೈತಿ ನೋಡ್ರಿ ಒಟ್ಟರಿ. ನಮ್ಮ ತಿಂಡಿ ಡ್ರೈವರ್ ಸುನೀಲ್ ಅನ್ನಂದ್ ಐತಿ ನೋಡ್ರಿ ಒಟ್ಟರಿ. ಅನ್ನಾರ ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಅಣ್ಣ.
ಅಣ್ಣ ರೀ, ಎಷ್ಟು ದಿನ ಆಯ್ತು ನಾ ಒಟ್ಟ ಕನಕ್ ಬಂದಿಲ್ರಿ ಅಣ್ಣ ರೀ?
ಒಂದು 6-7 ತಿಂಗಳು ಆಯ್ತಣ್ಣ.
6-7 ತಿಂಗಳಾಯ್ತು ಒಟ್ಟ ಬಂದಿಲ್ರಿ ಅಣ್ಣ ರೀ. ಕೊಟ್ರಿ ನಾ ಈಗ ಒಟ್ಟ ಇಂದ ಬಸರು ಕೊಡು ಕನಕ್ ಬಂದ್ರಿ ನಾ ಒಟ್ಟ ಪ್ರೈಸ ಮಾಡಿರಿ ನಾ ಏ.
ಏನಣ್ಣ, ಅವಾಗ ನಾಗರದಿನಿ ಕನ್ನಾಗ ಬಂಪರ್ ಕಟ್ಟಾಯ್ತನ.
ಹಾಂ ರೀ.
ಬಸ್ ಒಂದು 6-7 ತಿಂಗಳು ಬಿಟ್ಟು ಬಂಪರ್ ಕಟ್ಟ ಒಂದು ಒಳ್ಳೆ ಬಸ್ ಬಂದನ.
ಒಟ್ಟ ಬಂದಿರಿ ನಾ ಒಟ್ಟ ರೀ.
ದೇವ್ರ ಪುಣ್ಯ ಪ್ರೈಸ್ ಆಯ್ತನ ಒಂದು.
ಒಟ್ಟ ಒಟ್ರಿ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಮಂದಿ ಕುಡಿತೀರಿ ಇಲ್ರಿ ಬಸರು. ಮಂದಿ ಭಾಳ ಐತ್ರಿ. ಈ ಕನದಾಗ ನೀವು ಒಟ್ಟ ಪ್ರೈಸ್ ಮಾಡೋದಂದ್ರೆ ಮಾತಿಲ್ರಿ. ಹಾಂ ರೀ ನಾ.
ಗ್ಯಾರಂಟಿ ಇಲ್ಲ.
ಭಾಳ ಪ್ರೈಸ್ ಮಾಡ್ರಿ ನಾ ಒಟ್ಟ ರೀ. ನಿಮ್ಮ ಸ್ವರಾಜ್ ಬ್ರ್ಯಾಂಡ್ ಅಭಿಮಾನಿಗಳು ಅಂದ್ರೆ ಮತ್ತೆ ಇನ್ನಷ್ಟು ಖುಷಿ ಆದ್ರಿ. ಇನ್ನು ಮತ್ತೆ ಒಂದು ಸ್ವಲ್ಪ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ವಿಡಿಯೋಗಳು ಓಡಾಡ್ತಾವ್ರಿ. ಬಟ್ ನಾ ಹಿಂಗೆ ಪ್ರೈಸ್ ಮಾಡ್ಕೋತೀವ್ರಿ, ಹಿಂಗೆ ಮಾಡ್ಕೋತೀರಿ. ಇನ್ನು ಕನಕ್ ಕಂಟಿನ್ಯೂ ಬರ್ತೇನೆ ರೀ ಹೆಂಗೇನ್ರಿ ನಾ?
ಬರ್ತೇನೆ ಅಣ್ಣ, ಬರ್ತೇನೆ.
ಒಟ್ಟು ಕಂಟಿನ್ಯೂ ಕನಕ್ ಬರ್ತೀರಣ್ಣ?
ಬರ್ತೇನೆ ಅಣ್ಣ.
ಒಟ್ಟು ಅನ್ನಾರ ಇದು ಬಂಪರ್ದೆಲ್ಲ ಐರ್ ಸಂಬಂಧ ಕಟ್ಸಿರ ಕನಕ್ ಬರೋ ಸಂಬಂಧ ರೀ?
ಎಲ್ಲ ಎಲ್ಲ ಹುಕ್ಕಾನ ಸಪೋರ್ಟ್ ಎಲ್ಲ ಅದ್ರ.
ಹಾಂ ರೀ. ಅನ್ನಗೊಳ್ರಿ ಹುಕ್ಕ ಈ ಸಪೋರ್ಟ ಎಲ್ಲ ಮಾಡ್ಯಾರ ನೋಡ್ರಿ. ಇನ್ನು ಕಂಟಿನ್ಯೂ ಕನಕ್ ಬರ್ತೀರಣ್ಣ?
ಬರತ್ತನ.
ಒಟ್ಟ ಅಣ್ಣ ರೀ, ಡ್ರೈವಿಂಗ್ ನೀವು ರೀ?
ನಾನು.
ಅನ್ನಗಳು ಡ್ರೈವಿಂಗ್ ಮಾಡ್ತಾರೆ. ಇನ್ನು ಕಂಟಿನ್ಯೂ ಕನಕ್ ಬರೈತಿ ನೋಡ್ರಿ ಇದ್ರಿ. ಈ ಗಾಡಿ ಏನು ನಿಮ್ಗೇನು ಹೇಳಕ್ ಹತ್ತಂಗಿಲ್ಲ ರೀ. ಸುನೀಲ್ ಅನ್ನಂದ್ರಿ ಚಿರಲ್ ದಿನ್ನಿ ಮಾಮಾ ಅಂತ ಹೇಳಿ ಒಟ್ಟು ಇನ್ಸ್ಟಾಗ್ರಾಮ್ದಾಗ ಫುಲ್ ಧೂಳು ಎದ್ದು ಬಿಟ್ಟಿದ್ರಿ ಒಟ್ಟ ರೀ. ಈಗ ಇನ್ನೇನ್ರ ಒಟ್ಟ ಇವತ್ತೆಲ್ಲ ಇನ್ನು ಕನ ಮುಗಿಸ್ರ. ನಿಮ್ಮ ಊರು ಎಷ್ಟು ಕಿಲೋಮೀಟ್ರ್ ಆತರ ನಿಮ್ಮ ಊರು ರೀ?
ಇಲ್ಲಿಂದ ಒಂದು 50 ಆಗ್ಬೋದಣ್ಣ.
50 ಕಿಲೋಮೀಟ್ರ್ ಇದೇನು ಇಲ್ಲಿದ್ರಿ. ಒಟ್ಟು ಅನ್ನಗೊಳ್ದು ಇಲ್ಲಿ ಬಸ್ಸರ್ ಕೊಡಿದ್ರಿ ಹಿಡಿದ್ರಿ 50 ಕಿಲೋಮೀಟ್ರ್ ಆತ್ರಿ. ಒಟ್ಟು ಅನ್ನಗಳು ಮಾತ್ರ ಒಟ್ಟು ಒಟ್ಟು 5-6 ತಿಂಗಳಾಯ್ತು ಬಿಟ್ಟು ಕನ ಬಿಟ್ರೆ ಸಕಡೆ ಬಂದ್ ಗಿಶಿಂದ ಪ್ರೈಸ ಮಾಡಿಬಿಟ್ಟಾರ್ರಿ.
ನಂಬಿಕೆ ಇದ್ದಿಲ್ಲ, ನಮ್ಮ ಕಡೆ ಸೀಸನ್ ಇತ್ತು ಬಿಟ್ಟು.
ಹಾಂ ರೀ.
ಬಸ್ ಕೊಡ್ಕಣ ಅದು ಹೊಡೆದೈತಿ ಅಂತೇಳಿ.
ಕರ್ನಾರ.
ಆದ್ರೂ ದೇವ್ರ ಪುಣ್ಯಲಿಂದ ಒಂದು ಕಣ ಪ್ರೈಸ್.
ಪ್ರೈಸ್ ಕೂತ್ರೇನ ಅದು ಮೇನ್ ಐತ್ರಿ ಅಣ್ಣ. ಅದೊಂದು ರೀ ಏನು ಒಂದು ಸ್ವಲ್ಪ ಅಭಿಮಾನಿಗಳು ಬಳಗರಿ ಮತ್ತು ರೀ ಎಲ್ಲ ದೋಸ್ತಿ ಬಳಗ್ರಿ. ಇವರೆಲ್ಲ ಅನ್ನಗಳು ಅದಾರ ನೋಡ್ರಿ. ಎಲ್ಲ ಅನ್ನಗಳು ರೀ, ಎಲ್ಲ ಅನ್ನಗಳು ದೋಸ್ತಿ ಬಳಗ ಐತಿ ನೋಡ್ರಿ. ಹಂಗ ಅಲ್ಲಿ ಒಬ್ರು ಅನ್ನಗಳು ಅದಾರ ರೀ.
ಕಂಡಪಟ್ಟಿ ಜನ ಇದ್ರು.
ಹಾಂ, ಎಲ್ಲ ಅನ್ನಗಳು ಭಾಳ ಅಂದ್ರೆ ಭಾಳ ಜನ ಇದ್ರಿ. ಈಗ ಕನ ಮುಗಿಸಿ ಮುಗ್ದೈತ್ರಿ. ಈಗ ಈಗ ಬೆಳಿಗ್ಗೆ 6 ಗಂಟೆಗೆ ಐತ್ರಿ. ಈಗ ಒಂದು 2 ತಾಸು ಆಯ್ತು ಕನ ಮುಗಿದ್ರಿ. ಅನ್ನಗಳು ಸಿಕ್ರಿ. ಅದಕ್ಕೆ ಬೆಳಿಗ್ಗೆ ಆಗೋ ಸಲ ವಿಡಿಯೋ ಮಾಡೋ ಸಲ ಭಾಳ ಅಂದ್ರೆ ಭಾಳ ಇಲ್ಲ ಅಂದ್ರೆ ಒಂದು ಅನ್ನಗಳ ಸಂಗಡ ಕಂಟಿನ್ಯೂ 20-30 ಮಂದಿ ಕಂಟಿನ್ಯೂ ಅನ್ನಗಳು ಬಳಗ ಐತ್ರಿ, ದೋಸ್ತಿ ಬಳಗ ಬರತ್ರಿ. ಈಗ ಬಸ್ಸರ್ ಕೊಡ್ಕನ ಎಲ್ಲ ಐತ್ರನ. ಇನ್ನು ನೆಕ್ಸ್ಟ್ ಕನಕ್ ಯಾವ ಕನಕ್ ಬರ್ತೀರಣ್ಣ?
ಎಲ್ಲಿ?
ಅಲ್ಲಿ ಬರ್ತೇನೆ ನಾನು.
ಒಟ್ಟು ಎಲ್ಲಿ ಬರ್ತೈತ್ರಿ ಅಲ್ಲಿ ಬರ್ತೀರಿ ಅನ್ನೋರಿ. ಒಟ್ಟು ಬರ್ರಿ ರೀ, ನಮ್ಮ ಸಪೋರ್ಟ್ ಇರ್ತೀರಿ ರೀ. ಒಟ್ಟು ಹಿಂಗೆ ನಮ್ಮ ಉತ್ತರ ಕನ್ನಡ ರೀ ಇನ್ನಷ್ಟು ಸ್ವರಾಜ್ ಬ್ರ್ಯಾಂಡ್ ಇನ್ನಷ್ಟು ಹವಾ ಮಾಡ್ರಿ.
ಬೆಳಸನ ಅಣ್ಣ, ಬೆಳಸನ ಬೆಳಸನ ಬೆಳಸನ.
ಹಾಂ ರೀ, ಒಟ್ಟು ರೀ ಒಟ್ಟು ತಿಂಡಿಲೆ ಎಲ್ಲ ಕನಕ್ ಬರ್ರಿ ರೀ.
ತಿಂಡಿಲೇ ರೆಡಿ ಮಾಡ್ಯಾನ, ತಿಂಡಿಲೇ ರೆಡಿ.
ಒಟ್ಟು ತಿಂಡಿಲಿ ಡ್ರೈವಿಂಗ್ ಮಾಡ್ರಿ.
ಅವನು ತಿಂಡಿಲೇ ಅದಾನ.
ಒಟ್ಟು ನೀವು ಬೆಂಕಿದೀರಿ ಒಟ್ಟ ರೀ.
ಏ ಬೆಂಕಿನ.
ಯಾಕಂದ್ರೆ ಮೊದಲು ಈ ಗಾಡಿ ಮ್ಯಾಗ ಯಾವ ಕನದಾಗ ರೀ.
ಬಾಸ್ ನಾ ಬಿಟ್ಟು ಕಿಶನ್ ಮೊನ್ನೆ ಚಿಕ್ಕುರುಗಿ ಕಣವಿಗೆ ಗೌಡ್ರ ಗಾಡಿ ಕೂಡ ಆಡಿದ್ದೆ.
ಹಾಂ ರೀ ನಾ. ಹಾಂ, ಅದು ಅವಾಗ ಮಸ್ತ್ ಆಡಿದ್ರಿ ನಾ. ಅವಾಗ ಫುಲ್ ಇನ್ಸ್ಟಾಗ್ರಾಮ್ ಎಲ್ಲ ಅವದವ್ರಿ ಈಗ ಸದ್ಯ ರೀ. ಮಸ್ತ್ ಹಿಂಗೆ ಹೊಡಿತ್ ಬರ್ರಿ ರೀ. ಏನೆಲ್ಲ ನಿಮ್ಮ ಅಭಿಮಾನಿಗಳ ಎಲ್ಲ ನಿಮ್ಮ ಸಪೋರ್ಟ್ ಮಾಡುವ ಜನ ಇರ್ತೈತ್ರಿ.
ಹಾಂ.
ಹಿಂಗೆ ಮಾಡೋದು ಬರ್ರಿ, ಆದಷ್ಟು ಜಾಸ್ತಿ ಕನಕ್ ಬರುದು ಬರ್ರಿ. ನಮ್ಮ ಉತ್ತರ ಕರ್ನಾಟಕ ಇನ್ನಷ್ಟು ಬೀಳ್ರಿ. ಟ್ರ್ಯಾಕ್ಟರ್ ರೇಸ್ ಅಂದ್ರೆ ಇನ್ನಷ್ಟು ಎಲ್ಲ ಜನಕ್ಕೆ ಗೊತ್ತಾಗಲಿ ಅಂತ ಹೇಳಿ ನನ್ನ ಅನಿಸಿಕೆ ಐತ್ರಿ. ನಿಮ್ದು ಏನೇನು ಅನಿಸಿಕೆ ಐತ್ರಿ ಅನ್ನಾರಿ?
ಇಲ್ಲ ಅಣ್ಣ, ಎಲ್ಲ ಚಲೋ ಅಲ್ಲಿ ಅಂತ ನಾನು ಕೇಳ್ತೀನಿ.
ಆಯ್ತು ಆಯ್ತು ನಾ ಒಟ್ಟು ರೀ ನೋಡ್ರಿ.
ಮುಂದೆ ಹೊಟ್ಟೆನ ಮುಂದೆ ಬೆಳೀಲತ್ತನ.
ಹಾಂ, ಕರೆಕ್ಟ್ ಕರೆಕ್ಟ್ ರೀ ನಾ ರೀ.
ಎಲ್ಲರೂ ಮುಂದೆ ಒಟ್ಟ ಮುಂದುವರಿಲಿ ಅಂತ.
ಹಾಂ ರೀ ನಾ. ಕರೆಕ್ಟ್ ರೀ ನಾ. ಅನ್ನಗಳ ಒಟ್ಟು ಕರೆಕ್ಟ್ ಹೇಳ್ಯಾರ ನೋಡ್ರಿ.
ಸ್ವರಾಜ್ ಅಭಿಮಾನಿಗಳು ಲೈಕ್ ಕೊಡ್ರಿಪ್ಪ ಎಲ್ಲಾರು ಪಾಪ ಅಣ್ಣ.
ಒಟ್ಟೆಲ್ಲ ನಮ್ಮ ಉತ್ತರ ಕನ್ನಡದಾಗ ಹೇಳಿ ಕೇಳಿ ಸ್ವರಾಜ್ ಬ್ರ್ಯಾಂಡ್ ಐತ್ರಿ. ಆ ಸ್ವರಾಜ್ ಬ್ರ್ಯಾಂಡಕ್ಕಂದ್ರೆ ಅಭಿಮಾನಿ ಬಳಗ ಅಂದ್ರೆ ಏನು ಹೇಳಕತ್ತಂಗಿಲ್ರಿ ನೋಡ್ರಿ. ಗಾಡಿ ಮಾತ್ರ ಫುಲ್ ತಿಂಡಿಲ್ ರೆಡಿ ಮಾಡ್ಕೊಂಬಂದಾರ ನೋಡ್ರಿ.
ರೆಡಿ ಮಾಡ್ಯಾನ.
ನೋಡ್ರಿ, ಅನ್ನಗಳು ಹುಕ್ಕ ತೋರ್ಸಂತ ತಗೊಂಬ್ರಿ ನಿಮಗೆ. ನೋಡ್ರಿ, ಹುಕ್ಕದು ಅನ್ಕ್ಯಾಟ್ ರೆಡಿ ಮಾಡ್ಕೊಂಬಂದಾರ ನೋಡ್ರಿ. ಇನ್ನು ಕಂಟಿನ್ಯೂ ಕನಕ್ ಬರೋಸಲ್ ರೀ ಅನ್ನಗಳು ಎಲ್ಲ ರೆಡಿ ಮಾಡ್ಯಾರ. ಹುಕ್ಕ ಪಿಕ್ಕ ಸಪೋರ್ಟದು ಎಲ್ಲ ರೆಡಿ ಮಾಡ್ಯಾರಿ. ಒಟ್ಟು ಫುಲ್ ತಿಂಡಿಲ್ಲ ರೆಡಿ ಆಗೈತಿ ನೋಡ್ರಿ ಗಾಡಿ ಮಾತ್ರ ರೀ. ಒಟ್ಟ ಗಾಡಿ ನಿಂತ ನೋಡ್ರ ನೆದರ ಆಗ್ಬೇಕು ನೋಡ್ರಿ, ಅಷ್ಟು ತಿಂಡಿಲ್ಲ ರೆಡಿ ಮಾಡ್ಯಾರ್ರಿ ಸುನಿಲ್ನ ರೀ. ನೋಡ್ರಿ, ಆ ಸೈಡ್ ತೋರ್ಸ್ ನೋಡ್ರಿ. ಮ್ಯಾಗ ನೋಡ್ರಿ ಚಿರಲ್ ದಿನ್ನಿ ಮಾಮಾ ಅಂತ ಹೇಳಿ ಬರ್ತಾರೆ, ಡಾ ನಂಬರ್ 1 ಅಂತ ಹೇಳಿ. ಗಾಡಿ ನೋಡ್ರಿ ಬಿಟ್ಟದೆಲ್ಲ ಈಗ ತೆಗೆದು ಅನ್ನಗಳೆಲ್ಲ ಒಗದಾರಿ. ಗಾಡಿ ಮಾತ್ರ ರೀ ಫುಲ್ ತಿಂಡಿಲ್ಲ ರೆಡಿ ಆಗೈತಿ ನೋಡ್ರಿ ಒಟ್ಟ ರೀ. ಒಟ್ಟ ಸ್ವರಾಜ್ ಬ್ರ್ಯಾಂಡ್ ರೀ.
ಬಂದ್ ಕರ್ತ ಪ್ರೈಜ್ ಹಿಡ್ಸ್ಯಾನ.
ಒಟ್ಟ ಬಂದು ಇದೆಲ್ಲ ಪ್ರೈಸ್ ಮಾಡಿಬಿಟ್ಟಾರ ನೋಡ್ರಿ. ಅನ್ನಗಳು ಸಪೋರ್ಟ್ ಅದು ಎಲ್ಲ ಮಸ್ತ್ ಕೊಟ್ಟಾರ ನೋಡ್ರಿ. ಇನ್ನು ಕಂಟಿನ್ಯೂ ಕನಕ್ ಬರೋಸ್ಲಿ ಬಂದ್ರಿ ಎಲ್ಲ ಸಪೋರ್ಟ್ ಅದು ಕೊಟ್ಟಾರ ನೋಡ್ರಿ. ಒಟ್ಟು ತಿಂಡಿಲ್ಲ ಐತಿ ನೋಡ್ರಿ. ಬಂಪರ್ ಅದು ನೋಡ್ರಿ, ಎಷ್ಟು ಮಸ್ತ್ ಅನ್ಸ್ಲಾತ್ರಿ. ನೋಡ್ರಿ, ಈ ರೀತಿ ಎಲ್ಲ ಐತಿ ನೋಡ್ರಿ. ಹಂಗ ಇನ್ನೂ ನೋಡ್ರಿ, ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಈ ಕನ್ನಡ ಎಲ್ಲ ವಿಡಿಯೋಗಳು ರೀ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಇವತ್ತು ರೀ ಬರ್ತಾವ್ರಿ. ಅದಕ್ಕೆಲ್ಲರೂ ವೇಟ್ ಮಾಡ್ರಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಎಲ್ಲರಿಗೂ. ಟಾಟಾ, ಬಾಯ್ ಬಾಯ್.